ಎನ್ಕ್ವೈರಿ ಮಾಡಿಬಿಟ್ಟು ಅವರೆಲ್ಲ ಕೊಟ್ಟಿದ್ದಾರೆ, ಲೆಕ್ಕ. ಹಾಗೆ ಒಟ್ಟಾರೆ ಟೋಟಲ್ ಇಲ್ಲಿವರೆಗೂ ನಾವು ಆಡಿಟ್ ಮಾಡಿಸಿದೀವಿ, ರಿನ್ಯೂವಲ್ ಆಗಿದೆ, ಸಂಘ ರಿನ್ಯೂವಲ್ ಆಗಿದೆ, ಅಪ್ ಟು ಡೇಟ್ ಇದೆ. ಯಾವುದೇ ಒಂದು ಭ್ರಷ್ಟಾಚಾರ, ಯಾವುದೇ ಒಂದು ಇದು ನಮ್ಮ ಸಂಘದಲ್ಲಿ ಆಗಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕೆಲವು ದಿವಸಗಳ ಹಿಂದೆ ನಮ್ಮ ಸಮಾಜದ ಕೆಲವು ಅವ್ರಿಗೆ ಏನಂತ ಹೇಳ್ಬೇಕು ಅಂತ ಗೊತ್ತಾಗೋದಿಲ್ಲ, ಸದಸ್ಯರಂತನೋ ಸಮಾಜದ ಬಂಧುಗಳಂತನೋ ಗೊತ್ತಿಲ್ಲ. ಬಟ್ ಸಮಾಜದ ಕೆಲವು ಮುಖಂಡರುಗಳು ನಮ್ಮ ಆರ್ಯ ಈಡಿಗರ ಸಮಾಜದ ಸಂಘದ ವಿರುದ್ಧವಾಗಿ ಕೆಲವು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ನಾವು ಗಮನಿಸಿದ್ದೀವಿ. ಬಟ್ ನಾನು ಈ ಸಭೆಯಲ್ಲಿ ಹೇಳ್ತಕ್ಕಂಥದ್ದು, ಈ ಒಂದು ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟನೇ, ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಎಲ್ಲವೂ ಸಹ ಒಂದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಷಯಗಳು. ಜೊತೆಗೆ ಯಾವುದೇ ಒಂದು ಅಪಪ್ರಚಾರ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಇದು ಅಷ್ಟೇ ಹೊರತು ಅದಕ್ಕಂತ ಹುರುಳಿರ್ತಕ್ಕಂಥ ಆರೋಪಗಳಾಗಿರ್ತವಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಬಹುಶಃ ಆ ಸದಸ್ಯರು ಎಲ್ಲರೂ ನೋಡಿದ್ರೆ ಬಹಳಷ್ಟು ಜನ ನಮ್ಮ ಸಂಘದಲ್ಲಿ ಸದಸ್ಯತ್ವನೇ ಪಡೆದಿಲ್ಲ. ಅವರು ನಮ್ಮ ಸಂಘದಲ್ಲಿ ಸದಸ್ಯರೇ ಆಗಿಲ್ಲ. ಕೆಲವಷ್ಟು ಜನ ನಮ್ಮ ಸಂಘದಲ್ಲಿ ಸದಸ್ಯರೇ ಆಗಿರ್ಲಿಲ್ಲ. ಇವತ್ತು ನಾನಂತೂ ತುಂಬಾ ಜನ ಅವ್ರನ್ನ ನಾನು ಇಲ್ಲಿ ಇಷ್ಟು ವರ್ಷ ಆದ್ರೂ ಅವ್ರನ್ನ ಈ ಸಮಾಜದಲ್ಲಿ ನಾನು ನೋಡೇ ಇಲ್ಲ ಅವ್ರು ಯಾರು. ನನಗೆ ಅನಿಸ್ತು. ಮತ್ತೆ ಸ್ವಲ್ಪ ದಿವಸ ಹಿಂದೆ ಸ್ವಾಮಿರವರು ಸಹ ಒಂದು ಈ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಗಮನಿಸಿದ್ವಿ, ನಾವೆಲ್ಲ ಗಮನಿಸಿದ್ದೀವಿ. ಬಟ್ ನಾನು ಈ ಸಭೆಯಲ್ಲಿ ಇದೇ ಸಂದರ್ಭದಲ್ಲಿ ಹೇಳೋದಿಷ್ಟನೇ, ಎಲ್ಲವೂ ಸಹ ಹುರುಳಿ ಇರ್ತಕ್ಕಂಥ, ಹುರುಳಿ ಇಲ್ಲದೆ ಇರ್ತಕ್ಕಂಥ ಆರೋಪಗಳು ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಮಾಡ್ತೀನಿ. ಜೊತೆಗೆ ಯಾವುದೇ ಒಂದು ಈ ಸಂಘದಲ್ಲಿ ಯಾವುದೇ ಒಂದು ಹಣ ದುರುಪಯೋಗ ಆಗಿಲ್ಲ ಮತ್ತು ಎಲ್ಲವೂ ಸಹ ಲೀಗಲಿ ನಾವು ಸಂಘವನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ಒಂದು ಹಣವನ್ನು ದುರುಪಯೋಗ ಆಗಿಲ್ಲ ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ನನಗೆ 1900 2007 ಮತ್ತು 8ರಲ್ಲಿ ನನಗೆ ವಹಿಸ್ಕೊಟ್ರು, ಸಂಘ ವಹಿಸ್ಕೊಟ್ರು. 2007-8ರಲ್ಲಿ ನಂಗೆ ವಹಿಸ್ಕೊಟ್ಬಿಟ್ರು. 2007-8ರಲ್ಲಿ ನನಗೆ ವಹಿಸ್ಕೊಡೋ ಸಂದರ್ಭದಲ್ಲಿ ಯಾವುದೇ ದಾಖಲಾತಿಗಳನ್ನು ನಂಗೆ ಅವ್ರು ಕೊಟ್ಟಿಲ್ಲ. ಯಾವ್ಯಾವುದೇ ದಾಖಲಾತಿಗಳನ್ನು ನನಗೆ ಅವ್ರು ಕೊಟ್ಟಿಲ್ಲ. ಅಂದ್ರೆ ಸ್ವಾಮಿರಾವ್ ವಹಿಸ್ಕೊಡ್ಬೇಕಾದ್ರೆ ನಂಗೆ ದಾಖಲಾತಿಗಳನ್ನು ಯಾವುದೇ ಕೊಟ್ಟಿಲ್ಲ. ಸ್ವಾಮಿರಾವ್ ವಹಿಸ್ಕೊಡ್ಬೇಕಾದ್ರೆ ನಂಗೆ ಯಾವ ದಾಖಲಾತಿಗಳನ್ನು ಅವ್ರು ಕೊಟ್ಟಿಲ್ಲ. ಮತ್ತಿಗೆ ಯಾವುದೇ ಮೆಂಬರ್ಶಿಪ್ ಆಗಿರ್ಲಿಲ್ಲ, ರಿನ್ಯೂವಲ್ ಆಗಿರ್ಲಿಲ್ಲ, ರಿಜಿಸ್ಟ್ರೇಷನ್ ಆಗಿರ್ಲಿಲ್ಲ, ಸಂಘ ಏನೂ ಆಗಿರ್ಲಿಲ್ಲ. ನಾನು 2007 2008ರಲ್ಲಿ ಬಂದ್ಮೇಲೆ ಸಂಘವನ್ನ ರಿಜಿಸ್ಟ್ರೇಷನ್ ಮಾಡಿ, ಮೆಂಬರ್ಶಿಪ್ ಮಾಡಿ, ಆಡಳಿತ ಮಂಡಳಿನ ರಚನೆ ಮಾಡಿಬಿಟ್ಟು ನಾವು ಕಾರ್ಯೋನ್ಮುಖರ ಈ ಕಡೆ ಒಂದು ನಾವು ವ್ಯವಸ್ಥೆ ಕಾರ್ಯೋನ್ಮುಖರಾದ್ವಿ. ಜೊತೆಗೆ ಅವಾಗ ಬಂದಿರ್ತಕ್ಕಂಥ ನಮ್ಗೆ ಬಾಡಿಗೆ ಎಷ್ಟು ಬರ್ತಿತ್ತು ಅಂದ್ರೆ ಒಂದು ವರ್ಷಕ್ಕೆ 1,58,000 ರೂಪಾಯಿ ಬಾಡಿಗೆ ನಂಗೆ ಬರ್ತಾ ಇತ್ತು 2007-8ರಲ್ಲಿ. ನಾನು ಆ ಸಂದರ್ಭದಲ್ಲಿ ಬರೋ ಸಂದರ್ಭದಲ್ಲಿ ಅವರು ಯಾವುದೇ ಅಡ್ವಾನ್ಸ್ ಅನ್ನು ನಮಗೆ ಕೊಟ್ಟಿರ್ಲಿಲ್ಲ. ಸ್ವಾಮಿರಾವ್ ಯಾವುದೇ ಅಡ್ವಾನ್ಸ್ ಅನ್ನ ನಮ್ಗೆ ಲೆಕ್ಕ ಕೊಟ್ಟಿರ್ಲಿಲ್ಲ. ನಾವು ಆ ಸಂದರ್ಭದಲ್ಲಿ ಅವ್ರ ಕಂಟ್ರೋಲ್ ಇರಬೇಕಾದ್ರೆ 17 ವರ್ಷ 15 ವರ್ಷ ಅಂತ ಕಾಣುತ್ತೆ. ಸುಮಾರು 4.5 ಲಕ್ಷ ರೂಪಾಯಿ ಇಲ್ಲಿ ಮುನ್ಸಿಪಲ್ ಇದು ಬಾಕಿ ಇತ್ತು, ಟ್ಯಾಕ್ಸ್ ಬಾಕಿ ಇತ್ತು, 4.5 ಲಕ್ಷ ಟೋಟಲ್ ಟ್ಯಾಕ್ಸ್ ಬಾಕಿ ಇತ್ತು. ಆಮೇಲೆ ನಾನು ಬಂದ ನಂತರನ ಈ ಇರ್ತಕ್ಕಂಥ ಮೇಲ್ಗಡೆ ಇರ್ತಕ್ಕಂಥ 20 ರೂಮ್ಗಳನ್ನು ಆ ರಿನೋವೇಷನ್ ಮಾಡಿಸಿದ್ವಿ. ಸುಮಾರು ಅದೊಂದು 10 ಲಕ್ಷದ ಮೇಲೆ ಖರ್ಚು ಮಾಡಿಬಿಟ್ಟು ಈ ಕೆಳಗಿರ್ತಕ್ಕಂಥ ಮೇಲಿರ್ತಕ್ಕಂಥ 20 ರೂಮ್ಗಳನ್ನು ನಾವೇ ಇಲ್ಲಿ ಬಂದ್ಮೇಲೆ ಕಿಟಕಿ, ಬಾಗಿಲುಗಳು, ಗೋಡೆ, ನೆಲೆಲ್ಲ ನಾವೆಲ್ಲ ರಿಪೇರಿ ಮಾಡಿದ್ವಿ. ಮತ್ತೆ ಹಾಸ್ಟೆಲ್ ಓಪನ್ ಮಾಡಬೇಕಂತ ಸಂದರ್ಭದಲ್ಲಿ ನಮಗೆ ಸ್ವಾಮಿರಾವ್ ಕಟ್ಟಿದ್ದಾಗ ಅವರು ನಮ್ಮ ಬಾಡಿಲಿ ಇದ್ರು, ಅವಾಗ ಇದ್ರು. ಅವಾಗ ನಾವು ಸುಮಾರು ಹಾಸ್ಟೆಲ್ ಅನ್ನ ಓಪನ್ ಮಾಡಿದ್ವಿ, ಶೌಚಾಲಯ ಮಾಡ್ಬಿಟ್ವಿ, ಹಾಸ್ಟೆಲ್ ಸಾಮಗ್ರಿಗಳನ್ನೆಲ್ಲ ತಂದ್ಬಿಟ್ಟು ಅದು ಓಪನ್ ಮಾಡಿದ್ವಿ. ಆಮೇಲೆ ಬಾವಿಗಳನ್ನ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಸುಮಾರು ಒಂದು 2-2.5 ಲಕ್ಷ ರೂಪಾಯಿ ಒಂದು ಬಾವಿ ಮಾಡಿದ್ವಿ ಸುಮಾರು ಕುಡಿಯ ನೀರಿಗಾಗಿ. ಅವಾಗ ಏನು ಇರ್ಲಿಲ್ಲ ಕುಡಿಯ ನೀರಿಗಾಗಿ. ಆಮೇಲೆ ಪಕ್ಕದಲ್ಲಿ ಈಗಾಗಲೇ ಸುಮಾರು ಒಂದು 3 ಎಕರೆ ಜಾಗವನ್ನ ಅವಾಗ ಸ್ವಾಮಿರಾವ್ ನಾವು ಆ 3 ಎಕರೆ ಜಾಗವನ್ನ ನಮ್ಮ ಕಾಗೋಡು ತಿಮ್ಮಪ್ಪನವರ ಕಾಲದಲ್ಲಿ ಮಂಜೂರು ಮಾಡಿಸ್ಬಿಟ್ಟು, ಕಾಗೋಡು ತಿಮ್ಮಪ್ಪನ ಇವತ್ತು ಅಭಿನಂದಿಸ್ಬೇಕು ನಾವು ಯಾವಾಗಲೂ. ಅವ್ರ ಕಾಲದಲ್ಲಿ ನಾವು ಜಾಗ ಮಂಜೂರು ಮಾಡಿಸಿ ಸುಮಾರು ಇವತ್ತು ಬೆಲೆ ಇವತ್ತು 3 ಕೋಟಿ, ಒಂದು 9-10 ಕೋಟಿ ಬೆಲೆ ಬರ್ತಕ್ಕಂಥದ್ದು ಜಾಗ ಎಲ್ಲ ಮಟ್ಟ ಮಾಡಿಸಿ ಬೇಲಿಯನ್ನೆಲ್ಲ ಹಾಕಿ ರೆಡಿ ಮಾಡಿಸಿ ಆ ಜಾಗವನ್ನ ನಮ್ಮ ಸಮಿತಿ ರಚನೆ ಆದ್ಮೇಲೆ ಅಷ್ಟು ಜಾಗ ನಾವು ಮಾಡಿದ್ವಿ, ಜೊತೆ ಜಾಗ ಮಾಡಿದ್ವಿ. ಮತ್ತೆ ಆಮೇಲೆ ನಾವು ಅಷ್ಟೆಲ್ಲ ಆದ್ಮೇಲೆ ಫಸ್ಟ್ ಹಾಲಪ್ಪನವರು ಅದೇ ಸಂದರ್ಭದಲ್ಲಿ ನಮಗೆ 10 ಲಕ್ಷ ರೂಪಾಯಿನ ನಮಗೆ ಇಲ್ಲಿ ಯಾವುದೋ ಒಂದು ಫಂಡ್ಸ್ ಅನ್ನು ಕೊಟ್ಬಿಟ್ಟು ನಿಮಗೆ ಅಭಿವೃದ್ಧಿಯಾಗಿ ಕೊಟ್ಟರು. ನಾವು ಅವಾಗ ಯೋಚನೆ ಮಾಡಿದ್ವಿ, ನಾವು ಸುಮ್ಮನೆ 10 ಲಕ್ಷ ರೂಪಾಯಿದಲ್ಲಿ ಏನಾದ್ರು ಬೇರೆ ಒಂದು ಸಣ್ಣ ಪುಟ್ಟ ಮಾಡಿ ಸರಿ ಆಗಲ್ಲ ಅಂತ ಹೇಳಿ ಇವತ್ತು ಒಂದು ಸಮುದಾಯ ಭವನಕ್ಕೆ ನಾವು ಕಾರ್ಯಕ್ರಮನ ಹಾಕೊಂಡ್ವಿ, ಅಡಿಗಲ್ ಹಾಕಿದ್ವಿ. 10 ಲಕ್ಷ ರೂಪಾಯಿ ಅಡಿಗಲ್ ಹಾಕಿದ್ವಿ ನಿಜವಲ್ಲೂ. ನಾನು ಇವತ್ತು ಹಾಲಪ್ಪನವ್ರನ್ನ ನಾವು ಅಭಿನಂದಿಸ್ಬೇಕು ಇವತ್ತು. ಆ ಸಂದರ್ಭದಲ್ಲಿ ನಾವು ಅವತ್ತು 10 ಲಕ್ಷಕ್ಕೆ ಮುಗಿಸ್ತಕ್ಕಂಥ ಯೋಜನೆ ಮಾಡ್ಲಿಲ್ಲ. ಅವಾಗ ನಾವೇನ್ ಮಾಡಿದ್ವಿ, ಮಾಡಿದ್ವಿ. ಇವತ್ತು ಸಾಮಾನ್ಯ ಬತ್ತು ಇವತ್ತಿರೋದು ಆದ್ರೂ ಅದ್ರ ಮೌಲ್ಯ ಇವತ್ತು 3 ಕೋಟಿ ರೂಪಾಯಿಗೂ ಹೆಚ್ಚು ಅದ್ರ ಮೌಲ್ಯ ಇವತ್ತು ನಾವು ಬಂದ್ಮೇಲೆ ಕೆಲಸವನ್ನು ಮಾಡಿದ್ದೀವಿ. ಜೊತೆಗೆ ಆಮೇಲೆ ಅದಕ್ಕೆ ಅನುದಾನಗಳನ್ನ ಕಾಗೋಡು ತಿಮ್ಮಪ್ಪನವ್ರು ಕೊಟ್ರು, ಮತ್ತೆ ಹರಿಪ್ರಸಾದ್ ಅವ್ರು ಕೊಟ್ರು. ಆಮೇಲೆ ನಮ್ಮ ಬೇಳೂರು ಗೋಪಾಲಕೃಷ್ಣವರು ಒಂದು 10 ಲಕ್ಷ ಕೊಟ್ರು. ಆಮೇಲೆ ಹಾಲಪ್ಪನವರು ನಾವು ಕೇಳದಿದ್ರು ಸಹ ಸಂದರ್ಭದಲ್ಲಿ 1 ಕೋಟಿ ರೂಪಾಯಿನ ನಮ್ಮ ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಟ್ಬಿಟ್ಟು ಇವತ್ತೇನಾದ್ರು ಮುಗಿಸ್ತಕ್ಕಂಥ ಹಂತಕ್ಕೆ ಬಂದಿದ್ವಿ. ಈ ಸಂದರ್ಭದಲ್ಲಿ ಅವ್ರನ್ನೆಲ್ಲ ನಾನು ಅಭಿನಂದಿಸ್ತಿದ್ದೀನಿ, ಇವತ್ತು ಅಭಿನಂದಿಸ್ತಿದ್ದೀನಿ. ಹಾಗಾಗಿ ಇಷ್ಟೆಲ್ಲ ನಾ ಮತ್ತೆ ಅವ್ರು ಹೇಳಿದ ರೀತಿಯಲ್ಲಿ ಈ ಈ ಈ ಯಾವುದೇ ಇಲ್ಲಿ ಆಡಿಟ್ ಮಾಡಿಸಿಲ್ಲ. ಇವತ್ತು ನಮ್ಮ ಸಂಘ ನಾವು ವಹಿಸ್ಕೊಂಡು 10ರಿಂದ 15 ವರ್ಷ ಆಗಿದೆ ನನೀಗ. ಇವತ್ತು ಪ್ರತಿಯೊಂದು ನಾವು ಜನರಲ್ ಬಾಡಿ ಕರೆದಿದ್ವಿ. ಮೆಂಬರ್ಶಿಪ್ ಇದ್ದರು ನಮ್ಮ ಜನರಲ್ ಬಾಡಿ ಕರೆದಿಲ್ಲ ಅಂದ್ರೆ ಅವ್ರಿಗೆ ಏನು ಗೊತ್ತಾಗುತ್ತೆ? ಇಲ್ಲಿ ಮೆಂಬರ್ಶಿಪ್ಪೇ ಇಲ್ಲ ಅವ್ರದ್ದು ಇಲ್ಲಿ, ಹಂಗೆ ಗೊತ್ತಾಗುತ್ತೆ. ನಾವು ಜನರಲ್ ಬಾಡಿ ಕರೆದಿದ್ದೀವಿ, ಆಮೇಲೆ ಆಡಿಟ್ ಮಾಡಿಸಿದ್ವಿ, ಕ್ರಮಬದ್ಧವಾಗಿ ಆಡಿಟ್ ಮಾಡಿಸಿದ್ವಿ, ಮತ್ತೆ ಲೆಕ್ಕಪತ್ರಗಳನ್ನೆಲ್ಲ ಕೊಟ್ಟಿದ್ವಿ. ನಮ್ಮಲ್ಲಿ 28 ಜನ ಕಾರ್ಯಕಾರಿ ಸಮಿತಿ ಇದೆ. ಅವ್ರು ಹೇಳ್ದಂಗೆ ಇಲ್ಲಿ ಯಾರು ಹೆಬ್ಬೆಟ್ನವ್ರು ಯಾರು ಇಲ್ಲ ಕಾರ್ಯಕಾರಿ ಸಮಿತಿಯಲ್ಲಿ. ಎಲ್ಲರೂ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ, ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥವ್ರು ಎಲ್ಲರೂ ಇದ್ದಾರೆ. ಪ್ರತಿಯೊಬ್ಬರನ್ನು ಪ್ರತಿ ತಿಂಗಳ ನಾವು ಮೀಟಿಂಗ್ ಕರೆದ್ಬಿಟ್ಟು ಅವರಿಗೆ ಲೆಕ್ಕಾಚಾರಗಳನ್ನೆಲ್ಲ ಕೊಡ್ತಾ ಇದೀವಿ. ಹಾಗಾಗಿ ಒಂದು ವ್ಯವಸ್ಥಿತವಾದ ಸದೃಢವಾಗಿರ್ತಕ್ಕಂಥ ಕಾರ್ಯಕಾರಿ ಮಂಡಳಿ ನಮ್ಮಲ್ಲಿ ಇಲ್ಲಿದೆ.
ಹಾಗಾಗಿ ಆಮೇಲೆ ಮೆಂಬರ್ಶಿಪ್ ನಾವು ಎಲ್ಲ ಟೂರ್ ಮಾಡಿಬಿಟ್ಟು ಪ್ರತಿ ಗ್ರಾಮ ಪಂಚಾಯತಿ ಅಭಿಯಾನ ಮಾಡಿದ್ವಿ. ಶ್ರೀಧರರಿಗೆ ಗೊತ್ತಿದೆ ಅವರಿಗೆಲ್ಲ. ಪ್ರತಿ ಗ್ರಾಮ ಪಂಚಾಯತಿ ಹ್ಯಾಂಡ್ ಬಿಲ್ ಮಾಡಿಸ್ಬಿಟ್ಟು ನಾವು ಪ್ರತಿ ಗ್ರಾಮ ಪಂಚಾಯತಿ ಅಭಿಯಾನ ಮಾಡಿಸಿದ್ವಿ. ಗ್ರಾಮ ಪಂಚಾಯತ್ ಮೆಂಬರ್ಸ್ ಅವ್ರಿಗೆ ತಗೊಂಡಿದ್ರೆ ನಾವೇನ್ ಮಾಡಕ್ಕಾಗತ್ತೆ? ಮೆಂಬರ್ಶಿಪ್ ತಗೊಂಡಿಲ್ಲ ಅಂದ್ರೆ ನಾವು ಮನೆ ಮನೆಗೆ ಹೋಗಿ ಮೆಂಬರ್ಶಿಪ್ ಕೊಡಕ್ ಬರೋದಿಲ್ಲ. ಹೌದೌದೌದು. ಮತ್ತೆ ಜನರಲ್ ಬಾಡಿ ಮೀಟಿಂಗ್ ಎಲ್ಲ ಮಾಡಿದೀವಿ. ಹಾಗಾಗಿ ಒಟ್ಟಾರೆ ಟೋಟಲ್ ಇವತ್ತು ಅವರು ಯಾವ ತರ ನಮ್ಗೆ ಆರೋಪ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ಹುರುಳಿಲ್ಲ, ಯಾವುದೇ ಹುರುಳಿಲ್ಲ. ಎಲ್ಲದೂ ಲೀಗಲೈಸೇಷನ್ ಮಾಡಿದ್ವಿ ನಾವು. ಇವತ್ತು ಅಕೌಂಟ್ ಕರೆಕ್ಟ್ ಇದೆ. ಆ ಕಾಲದಲ್ಲಿ ಸ್ವಾಮಿರಾವ್ ಹೇಳಿದ್ರು, ನಾನು ಸ್ವಂತ ತಂದು ಮಾಡಿದೆ, ಅದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಆ ಸಂದರ್ಭದಲ್ಲಿ ಅವ್ರ ಹತ್ರ ಜೊತೆಗೆ ಇರ್ಲಿಲ್ಲ. ಅದು ಸಮಾಜಕ್ಕೆ ಗೊತ್ತಿದೆ, ದುಡ್ಡು ಎಲ್ಲೆಲ್ಲಿ ಬಂತು, ಯಾರ್ಯಾರು ಕೊಟ್ರು, ಯಾರು ಕೊಟ್ಟರು ಅಂತಕೊಂಡು ಅದು ಸಮಾಜ ಹೇಳ್ಬೇಕು ಅಷ್ಟೇ ಹೊರತು ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ ನಾನು ಹೋಗೋದಿಲ್ಲ, ಇಚ್ಛೆ ಪಡೋದಿಲ್ಲ ಅದನ್ನ. ಆ ಸಂದರ್ಭದಲ್ಲಿ ಅವರಿಗೆಲ್ಲ ನಮ್ಮ ಸಮಾಜ ಅಧಿಕಾರ ಕೊಟ್ಟಿತ್ತು, MLA ಆಗಿದ್ರು, ಅದಕ್ಕೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಅವ್ರಿಗೆ ಶಕ್ತಿ ಇತ್ತು, ಮಾಡಿದಾರೆ, ಕಟ್ಟಿಬಿಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ವ್ಯಕ್ತಪಡಿಸ್ಲಿಕ್ಕೆ ಹೋಗೋದಿಲ್ಲ. ಬಟ್ ಒಟ್ಟಾರೆ ಅವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ನಾವೆಲ್ಲರೂ ನಮ್ಮ ನಮ್ಮ ಆಡಳಿತ ಮಂಡಳಿ ಇವತ್ತು ಒಳ್ಳೆ ರೀತಿಯಿಂದ ನಿರ್ವಹಿಸಿದೆ. ಯಾವುದೇ ಲೋಪದೋಷ ಆಗಿಲ್ಲ, ಯಾವುದೇ ಇದರಲ್ಲಿ ಮಿಸ್ಟೇಕ್ ಆಗಿಲ್ಲ. ಹಂಗಾಗಿ ಈ ಸಂದರ್ಭದಲ್ಲಿ ಮತ್ತೆ ಬಾಡಿಗೆನೂ ಅಷ್ಟೇನೆಯ, ಅವ್ರ ಸಂದರ್ಭದಲ್ಲಿ ಬರ್ತಕ್ಕಂಥ ಸಂದರ್ಭದ ಆ ಬಾಡಿಗೆ ಬರೀ 1,000 ರೂಪಾಯಿ ಬಾಡಿಗೆ ಇತ್ತು ಅವ್ರ ವಹಿಸ್ಕೊಡೋ ಸಂದರ್ಭದಲ್ಲಿ. ಮೇಲೆಲ್ಲ ಕೆಲವು ರೂಮ್ನಲ್ಲಿ 500 ರೂಪಾಯಿ ಬಾಡಿಗೆ ಇತ್ತು. ಇವತ್ತು ನಾವು 6,000 ರೂಪಾಯಿ ಮಾಡಿದ್ವಿ, 2,000 ರೂಪಾಯಿ, 3,000 ರೂಪಾಯಿ ಬಾಡಿಗೆಗಳನ್ನೆಲ್ಲ ಮಾಡಿದ್ವಿ. ಹಂಗಾಗಿ ಒಟ್ಟು ಟೋಟಲ್ ಆ ಬಾಡಿಗೆನೂ ಸಹ ಹಂತ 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 ಹಂತವಾಗಿ ನಾವು ಜಾಸ್ತಿ ಮಾಡ್ತಕ್ಕಂಥ ಬಂದಿದೀವಿ. ಅದು ನಮ್ಮಲ್ಲ, ಇವತ್ತು ಏನ್ ಇರ್ತಕ್ಕಂಥ ಬಾಡಿಯ ಸಲಹೆಗಳನ್ನು ತಗೊಂಡ್ಬಿಟ್ಟು ನಾವು ಎಲ್ಲರೂ ಒಂದು ಇಲ್ಲಿ ಒಂಥರ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಏನು ನಾ ರಾಮಚಂದ್ರ ಒಬ್ಬ ಅಥವಾ ಉಮೇಶ್ ಒಬ್ಬನು ಮತ್ತೊಬ್ಬರೊಬ್ಬರು ಮಾಡತಕ್ಕಂಥದ್ದಲ್ಲ. ಇಲ್ಲಿ ಇರ್ತಕ್ಕಂಥ 28 ಜನನು ಜವಾಬ್ದಾರಿ ಸ್ಥಾನಗಿದ್ದರು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಇದನ್ನ ನಿರ್ವಹಿಸ್ಕೊಂಡು ಹೋಗ್ತಾ ಇದೀವಿ. ಜೊತೆಗೆ ನಾವು ಅವಾಗ ಈ ಒಂದು ಕಟ್ಟಡವನ್ನು ಇವತ್ತು ಇಡೀ ಸಮಾಜನೇ ಮತ್ತು ಬೇರೆಯವರೆಲ್ಲ ಇಲ್ಲ ನೀವೆಲ್ಲ ಮಾಡಿದಿರಿ ಅನ್ನೋ ಒಂದು ಪಾಪ ಒಂದು ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಇದಕ್ಕಾಗಿ ನಾವೇನ್ ಮಾಡಿದ್ವಿ, ಈಗಾಗಲೇ ನಾವು ಈ ಹಾಲಿ MLAಗಳನ್ನ MLA ಭೇಟಿ ಮಾಡಿಬಿಟ್ಟು ನಮಗೆ ಅಲ್ಲೊಂದು ಏನು 3 ಎಕರೆ ಜಾಗ ಇದೆ, ಅದರಲ್ಲಿ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತ ಹೇಳ್ಕೊಂಡು ಕೇಳಿದಾಗ ಮೊನ್ನೆ 40 ಲಕ್ಷ ರೂಪಾಯಿನ ಅವರು ಈಗಾಗಲೇ ಹಣವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವೊಂದಲ್ಲ ಬೇವೂರು ಗೋಪಾಲಕೃಷ್ಣ ಅವರು ಕೊಟ್ಟಿದ್ದಾರೆ, ನಮ್ಮ ಹಾಲಿ MLA ಅವರು. ಬಟ್ ಜೊತೆಗೆ ಏನಾಗಿದೆ ಅಂದ್ರೆ, ಈಗ ಈ ಕಟ್ಟಡವನ್ನ ನಾವು ಅವತ್ತು ತರಾತುರಿಯಲ್ಲಿ ನಾವು ಅದನ್ನ ಪೂಜೆ ಮಾಡಿಬಿಟ್ಟು ಸಮಾಜಕ್ಕೆ ಅವತ್ತು ಬಿಟ್ಟುಕೊಟ್ವಿ, ಯಾಕಂದ್ರೆ ಲೇಟ್ ಆಗುತ್ತೆ ಅಂತ ಹೇಳಿ. ಇವಾಗ ಏನಾಗಿದೆ ಅಂದ್ರೆ, ನಾವೆಲ್ಲ ನಮ್ಮ ಗಣ್ಯರು ಯಾರು ನಮಗೆಲ್ಲ ಸಹಕರಿಸಿದ್ದಾರೆ ಅವ್ರನ್ನೆಲ್ಲ ಕರೆದ್ಬಿಟ್ಟು ಅವರಿಗೊಂದು ಅಭಿನಂದನೆ
ಸ್ವಾಮಿರಾವು 1993ರಿಂದ 2007 ತನಕ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಅವರ MLA ಅವಧಿಯಲ್ಲಿ ಈ ಕಮರ್ಷಿಯಲ್ ಬಿಲ್ಡಿಂಗ್ ಅನ್ನು ಅವರು ನಿರ್ಮಾಣ ಮಾಡಿದರು. ನಿರ್ಮಾಣ ಮಾಡಿ 13 ವರ್ಷ ನಿರ್ವಹಿಸಿ ಅದರ ಅಡ್ವಾನ್ಸು ಮತ್ತು ಅದರ ಬಾಡಿಗೆಯನ್ನ ಅವರೇ ತಗೊಂಡು ವಿನಿಯೋಗ ಮಾಡಿಕೊಂಡಿದ್ದಾರೆ.
ಸನ್ಮಾನ್ಯ ಶ್ರೀ ಬಿ ಪಿ ರಾಮಚಂದ್ರ ಅವರಿಗೆ ಸಂಘವನ್ನ ಹಸ್ತಾಂತರ ಮಾಡುವ ಸಂದರ್ಭದಲ್ಲಿ 4.5 ಲಕ್ಷ ಏನು ಮುನ್ಸಿಪಾಲ್ಟಿ ಕಂದಾಯ ಬಾಕಿನೂ ಸಹ ಅವರು ಕಟ್ಟಿರಲಿಲ್ಲ. ನಮ್ಮ ಬಾಡಿ ಬಂದ ಮೇಲೆ ಆ 4.5 ಲಕ್ಷ ಬಾಡಿಗೆಯನ್ನ ನಾವು ಕಟ್ಟಿದ್ವಿ. ತದನಂತರ ನಮ್ಮ ಬಾಡಿಗೆದಾರರು ನಮ್ಮ ಬಾಡಿಗೆಯಿಂದ ವಿಮುಕ್ತಿಗೊಂಡಾಗ ಅವರಿಗೆ ನಾವು ಅಡ್ವಾನ್ಸ್ ಅನ್ನ ಮರುಪಾವತಿ ಮಾಡುವಂತ ಸಂದರ್ಭ, ಆ ಸ್ವಾಮಿರಾವ್ ತಗೊಂಡಿರ್ತಕ್ಕಂಥ ಅಡ್ವಾನ್ಸ್ ಅನ್ನ ನಾವು ಈಗ ಮರುಪಾವತಿ ಮಾಡುವಂತ ಸ್ಥಿತಿ ಬಂದಿದೆ. ಸ್ವಾಮಿರವರು ನಮ್ಮ ಅಧ್ಯಕ್ಷ ಹೇಳಂಗೆ ಡಿಸೆಂಬರ್ 31 ನಾನು ಅಮರಣಾಂತ ಉಪವಾಸ ಕೂರ್ತೀನಿ ಅಂತ ನಿಮ್ಮ ಪತ್ರಿಕೆಯರ ಮೂಲಕನೇ ಕರೆ ಕೊಟ್ಟಿದ್ದಾರೆ. ನಾವು ಅವರಿಗೆ ಏನ್ ಹೇಳಕ್ ಬಯಸ್ತೀನಿ ಅಂತಾದ್ರೆ, ಆ 13 ವರ್ಷದ ಲೇವಾದೇವಿಯ ಏನು ಬಾಡಿಗೆ ಇರ್ಬೋದು, ಮಾಡ್ತಕ್ಕಂಥ ಕೆಲಸ ಕಾರ್ಯ ಇರ್ಬೋದು, ಅದನ್ನ ಲೆಕ್ಕಾಚಾರ ಕೊಟ್ಟು ಅವರು ಇಲ್ಲಿ ಅಮಾನತು ಉಪವಾಸ ಕೂರಬೇಕಾಗುತ್ತೆ. ಜೊತೆಗೆ ಈಗಿರ್ತಕ್ಕಂಥ ನಾವು ಮಳಿಗೆ ಏನಿದೆ ಈ ಮೇಲ್ಗಡೆ ಬಿ ಪಿ ರಾಮಚಂದ್ರ ಹೇಳಿದ್ರು, ಇಲ್ಲಿ ಹಿಂದ್ಗಡೆ ಹಂದಿ ದನ ಮಲಗುವ ಸ್ಥಿತಿಲಿತ್ತು, ಅಲ್ಲಿ ದೊಡ್ಡ ಕಾಡು ಬೆಳೆದಿತ್ತು, ಅದನ್ನ ಯಾರು ಕೇರ್ ಮಾಡಿಲ್ಲ, ಬಾಡಿಗೆ ಮಾತ್ರ ತಗೊಂಡು ಹೋಗ್ತಿದ್ರು. ಬಾಡಿಗೆ ವಸೂಲಿ ಮಾಡೋರು ಕೂಡ ನಮ್ಮ ಕಮ್ಯುನಿಟಿಯವರಾಗಿರ್ಲಿಲ್ಲ. ಯಾರೋ ಒಬ್ಬನ ಬಾಡಿಗೆ ವಸೂಲಿದಾರನ ವಹಿಸ್ಕೊಂಡು ಅವ ತಗೊಂಡೋಗಿ ಅವ್ರ ಮನೆಗೆ ಬಾಡಿಗೆ ಕೊಡ್ತಾ ಇದ್ದ. ಕೆಲವರು ಬಾಡಿಗೆದಾರರು ಇಲ್ಲಿ ಇರ್ಬೋದು, ಅವ್ರಿಗೆ ಗೊತ್ತಿದೆ. ಇಷ್ಟೆಲ್ಲ ಲೂಪ್ ಹೋಲ್ಸ್ ಇದ್ದು ಸ್ವಾಮಿರಾವು, ನಾವು ಅಧಿಕೃತ ಸಂಘ ಇದು ರಿಜಿಸ್ಟ್ರೇಷನ್ ಏನು ಸಹಕಾರಿ ಕಾಯ್ದೆಯಡಿ ಏನ್ ರಿಜಿಸ್ಟ್ರೇಷನ್ ಆಗಿ ಅದ ನಿಬಂಧನೆ ಒಳಪಟ್ಟು ಇವತ್ತು ವ್ಯವಹಾರನ ಮಾಡ್ತಿದ್ದೀವಿ. ಪ್ರತಿ ವರ್ಷನೂ ರಿನ್ಯೂವಲ್ ಮಾಡ್ತಿದ್ದೀವಿ, ಪ್ರತಿ ವರ್ಷ ಲೆಕ್ಕಾಚಾರ ಕೊಡ್ತಿದ್ದೀವಿ. ಪ್ರತಿ ತಿಂಗಳು ನಾವು ಕಾರ್ಯಕಾರಿ ಸಮಿತಿಯ ಲೆಕ್ಕಾಚಾರದ ಮೀಟಿಂಗ್ ಅನ್ನ ನಾವು ಮಾಡ್ತಿದ್ದೀವಿ. ನಮ್ಮ ಜೊತೆಯಲ್ಲೇ ಇರ್ತಕ್ಕಂಥ ನಮ್ಮ ಸಂಘದಲ್ಲಿ ಈ ಹಿಂದೆ ಕಾರ್ಯದರ್ಶಿ ಆಗಿರ್ತಕ್ಕಂಥ ಎನ್ ಇ ಸ್ವಾಮಿ ಅನ್ನೋರು ಇಲ್ಲಿ ಅವ್ಯವಹಾರ ಆಗಿದೆ ಅಂತ DR court ಅಲ್ಲಿ ಕೇಸ್ ದಾಖಲೆ ಮಾಡಿದರು. ಆ ಕೇಸ್ ದಾಖಲೆ ಮಾಡಿ ಸರಿಸುಮಾರು 3 ವರ್ಷ ನಡೀತದು. ನಮ್ಗೆ ಈ ವರ್ಷ ಅದು ಕ್ಲೀನ್ ಚಿಟ್ ಸಿಕ್ತು. ಇಲ್ಲಿ ಏನು ಅವ್ಯವಹಾರ ಆಗಿಲ್ಲ, ಎಲ್ಲ ವ್ಯವಹಾರಗಳು ಕಾನೂನುಬದ್ಧವಾಗಿ ನಡೀತಾ ಇದೆ ಅಂತ ಹೇಳಿ ಕ್ಲೀನ್ ಚಿಟ್ ಸಿಕ್ಕಿದೆ. ಅದೆಲ್ಲ ತಮ್ಮ ಗಮನಕ್ಕೆ ನಾವು ತರಬಯಸ್ತೀವಿ. ನಂತರ ಇನ್ನು ಅನುದಾನದ ವಿಚಾರ ಬಂದಾಗ ಇನ್ನೂ ಒಂದು ನಾನು ಹೇಳ ಬಯಸ್ತೀನಿ. ಅನುದಾನ ನನ್ನ ಮನೆಯಿಂದ ನಾನು ತಂದು ಹಾಕಿದ್ದೀನಿ ಅಂತ ಸ್ವಾಮಿರಾವ್ ಹೇಳ್ತಿದಾರಲ್ಲ, ಸ್ವಾಮಿರಾವು ಈ ಬಿಲ್ಡಿಂಗ್ ಕಟ್ಟುವ ಸಮಯದಲ್ಲಿ ಈ ಕ್ಷೇತ್ರದ ಶಾಸಕರಾಗಿದ್ದರು.
ಶಾಸಕರಾಗಿದ್ದರು. ಸರ್ಕಾರದ ಅನುದಾನ ಅವರೇ ಬರೆಯೋರು, ಅವರೇ ಅನುದಾನ ಕೊಡೋರು. ಸರ್ಕಾರದ ಅನುದಾನ, ಶಾಸಕರ ಅನುದಾನವನ್ನ ಅವರು ಈ ಬಿಲ್ಡಿಂಗ್ ಹಾಕೊಂಡು ಯಾಕೆ ಅವರು ಸಂಘ ಬಿಲ್ಡಿಂಗ್ ಅನ್ನ ಕಟ್ಟಿರಬಾರದು ಅನ್ನೋ ಶಂಕೆ ನಮಗೆ ಬರ್ತಾ ಇದೆ. ಇವತ್ತಿನವರೆಗೆ ಅವರು ಲೆಕ್ಕಾಚಾರ ಕೊಡದೇ ಇರೋದ್ರಿಂದ ಇದಕ್ಕೆ ಸರ್ಕಾರದ ಅನುದಾನವೂ ಸಹ ಬಿದ್ದಿದೆ ಅಂತ ನಮ್ಗೆ ಎಲ್ಲ ಶಂಕೆ ಇದೆ. ಯಾಕಂದ್ರೆ ಶಾಸಕರಾಗಿದ್ರು ಅವರು, ಸಾಮಾನ್ಯ ವ್ಯಕ್ತಿ ಆಗಿಲ್ಲ. ಬಿ ಪಿ ರಾಮಚಂದ್ರದಂಗೆ ಹಾಗೆ ನನ್ನ ಹಾಗೆ ನಾನೀಗ ಉಪಾಧ್ಯಕ್ಷದಂಗೆ ನಮ್ಗೆ ಹಾಗಿರ್ಲಿಲ್ಲ, ಅವ್ರದ್ದೇ ಅನುದಾನ ಇತ್ತು. ಅಲ್ಲಿ ದೊಡ್ಡ ಸಂಖ್ಯೆ ಅಲ್ಲಿದೆ, ಅದು ತಮ್ಮ ಗಮನಕ್ಕೆ ನಾನು ತರ ಬಯಸ್ತೀನಿ. ಜೊತೆಗೆ 2009ರಲ್ಲಿ ನಾನು ಈ ಸಂಘದಲ್ಲಿ ಜಾಯ್ನ್ ಆದೆ. ನನ್ನನ್ನ ಬಿ ಪಿ ರಾಮಚಂದ್ರ ಅವರು ಇರುವ ಈ ಏನು ಹಳೆ ಸಂಘದವರು ಇದ್ರು, ಅವರೆಲ್ಲ ನನ್ನನ್ನು ಉಪಾಧ್ಯಕ್ಷನವಾಗಿ ನೇರವಾಗಿ ಇಲ್ಲಿ ತಗೊಂಡ್ರು. ಯಾಕೆ ಇದನ್ನ ಹೇಳ ಬಯಸಿ ಬಂದೆ ಅಂದ್ರೆ, ನಮ್ಮದು ಈಡೀರ್ ಸಂಘ ಅಂತ ಇತ್ತು, ಇದು ಬೇರೆ ಸಂಘ ಇತ್ತು, ಎರಡನ್ನೂ ನಾವು ಮುರ್ಜಿ ಮಾಡಿದ್ವಿ. ನಾನು ಆ ಸಂಘದ ಕಾರ್ಯದರ್ಶಿ ಆಗಿದ್ದೆ. ಆ ಇಡೀ ಸಂಘದ ಹೆಸರಿನಲ್ಲಿ ಸನ್ಮಾನ್ಯ ಶ್ರೀ ಹಾಲಪ್ಪನವರು MLA ಆದಾಗ MADB ದುಡ್ಡನ್ನ 10 ಲಕ್ಷ ಇಟ್ಟಿದ್ರು. ನಾವು ಮರ್ಜಿ ಮಾಡಿದ್ರೆ ಅಲ್ಲಿ ಇದಕ್ಕೆ ಅದಕ್ಕೆ ಯೂಸ್ ಮಾಡಕ್ ಬರೋದಿಲ್ಲ. ಆ ಸದುದ್ದೇಶ ಇಟ್ಕೊಂಡು ಸಮಾಜದ ಹಿತದೃಷ್ಟಿ ಇಸ್ಕೊಂಡು ಎರಡೂ ಸಂಘವನ್ನು ಮರ್ಜಿ ಮಾಡ್ಬಿಟ್ಟು ನಮ್ಮ ಸಂಘ ಇರ್ತಕ್ಕಂಥ 50% ಏನ್ ನಾವು ವ್ಯಕ್ತಿಗಳಿದ್ವಿ, ನಾವು ಡೈರೆಕ್ಟ್ರು, ಹಳೆ ಸಂಘದ ಇರ್ತಕ್ಕಂಥ ಡೈರೆಕ್ಟರ್ ಸೇರಿ ಇವತ್ತು ಎರಡೂ ಸಂಘನೂ ಸಮತೋಲನವಾಗಿ ಹೋಗುವಂತ ವ್ಯವಸ್ಥೆಯನ್ನ ಬಿ ಪಿ ರಾಮಚಂದ್ರ ಆ ಕಾಲದಲ್ಲಿ ಮಾಡಿದ್ರು. ಅದು ಒಂದು ಸ್ವಾಮಿರ ಉರಿ ಇರಬಹುದು, ನಮ್ಮ ಸಂಘ ತಗೊಂಡ್ರು ಅಂತ ಹೇಳಿ. ತದನಂತರ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರು MLA ಆದರು, ಅವರು ಸಹ MADB 10 lakh ಇಟ್ರು. ಹಾಗೇನೆ ಪಾಗೋರ್ ತಿಮ್ಮಪ್ಪನವರು ಈ ರಾಜ್ಯದ ಮಿನಿಸ್ಟರ್ ಆದರು, ಅವರು ಸಹ ಸಂಘಕ್ಕೆ 50 ಲಕ್ಷ ಕೊಟ್ಟರು, ಇಡ್ಸಿದ್ರು. ಹಾಗೆ ನಮ್ಮ ಸಂಘ ಅಭಿವೃದ್ಧಿ ಆಗ್ತಾ ಬಂತು. ಆ ನಂತರ ಹಾಲಪ್ಪನವರಿಗೆ ನಾವು ಅನುದಾನವನ್ನು ಕೇಳಕ್ ಹೋಗ್ಬೇಕು ಅಂತ ನಾವೆಲ್ಲ ಪದಾಧಿಕಾರಿಗಳು ಮಾತಾಡ್ಕೊಂಡಿದ್ವಿ. ನಾವು ಕೇಳಕ್ ಹೋಗ್ಬೇಕು ಅನ್ನೋದ್ರಲ್ಲಿ ಹಾಲಪ್ಪನವರು 51 ಕೋಟಿ ದುಡ್ಡನ್ನ ನಮಗೆ ಅನುದಾನವಾಗಿ ನೀಡಿದ್ರು. ಭಾರಿ ಕೊನೆಯವರೆಗೆ ನಮ್ಮ ಹತ್ರ ದುಡ್ಡು ಭಾರಿ ಸಂಕಷ್ಟದಲ್ಲಿ ಇರ್ತಕ್ಕಂಥ ದಿನ ಅದು, ಸಂಕಷ್ಟದಿಂದ ದಿನ ನಮಗೆ ಅವರು ದುಡ್ಡು ಕೊಟ್ಟರು. ಇವತ್ತು ಅತ್ಯುತ್ತಮವಾದ ಹೊಸನಗರದಲ್ಲಿ ಬಿಲ್ಡಿಂಗ್ ಇವತ್ತು ಲೋಕಾರ್ಪಣೆ ಹಂತಕ್ಕೆ ಬಂದಿದೆ.
ಆಡಿಟ್ ಅಲ್ಲಿ ಲಕ್ಕಲ್ಲಿ ಯಾವುದೋ ಆಗಿಲ್ಲ ಅಂತ ತಿಳ್ಕೊಂಡು ನಮ್ಗೆ ವರದಿಯನ್ನ ಕ್ಲೀನ್ ಆಗಲ್ಲ ಅವರು ಕೊಟ್ಟಿದ್ದಾರೆ, ರಿಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ. ಈಗ ಕಂಪ್ಲೀಟ್ ಏನು ಅವ್ರು ಕಂಪ್ಲೇಂಟ್ ಮಾಡಿದ್ರು ಅದಕ್ಕೆಲ್ಲ ಉತ್ತರವನ್ನು ಕೊಟ್ಟು, ಅವರಿಗೆ ಯಾರು ಕಂಪ್ಲೇಂಟ್ ಮಾಡಿದ್ರು ಅವ್ರಿಗೆ ಸಹ ಉತ್ತರವನ್ನು ಕೊಟ್ಬಿಟ್ಟು ಎಲ್ಲ ಏನು ARDR ಅಂತಿರಲ್ಲ ನಾವು ನಮ್ಮ ಸಹಕಾರಿ ಇಲಾಖೆಯವರು ಎನ್ಕ್ವೈರಿ ಮಾಡಿಬಿಟ್ಟು ಅವರೆಲ್ಲ ಕೊಟ್ಟಿದ್ದಾರೆ, ಲೆಕ್ಕ ಮಾಡಿದ್ದಾರೆ. ಹಾಗಾಗಿ ಒಟ್ಟಾರೆ ಟೋಟಲ್ ಇಲ್ಲಿವರೆಗೂ ನಾವು ಆಡಿಟ್ ಮಾಡಿಸಿದೀವಿ, ರಿನ್ಯೂವಲ್ ಆಗಿದೆ, ಸಂಘ ರಿನ್ಯೂವಲ್ ಆಗಿದೆ, ಅಪ್ ಟು ಡೇಟ್ ಇದೆ. ಯಾವುದೇ ಒಂದು ಭ್ರಷ್ಟಾಚಾರ ಯಾವುದೇ ಒಂದು ಇದು ನಮ್ಮ ಸಂಘದಲ್ಲಿ ಆಗಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.